ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಲೇ ಪಿಂಕಿ, ಗಂಡತ್ರ ನನಗೆ ಮಾತಾಡೋಕ್ಕೆ ಭಯ ಆಯ್ತೈತೆ. ನೀನು ನನ್ನ ಜೊತೆ ಇರ್ತೀಯಲ್ಲ, ಎಲ್ಲೂ ಹೋಗ್ಬೇಡ, ನಾನೊಬ್ಬಳನ್ನೇ ಬಿಟ್ಬಿಟ್ಟು, ಆಯ್ತಾ?
ಅಕ್ಕ, ಇವಾಗ ಇಷ್ಟೊಂದು ಎದ್ರಕಂಡೆ, ಮದ್ವೆ ಆದ್ಮೇಲೆ ಅವ್ರ ಮನೆಗೆ ಹೋಗಿ ಹೆಂಗ್ ಸಂಸಾರ ಮಾಡ್ತೀಯ ನೀನು? ನೀನು ಯೂಟ್ಯೂಬ್ ರಾಮಕ್ಕ, ಯಾವ್ದಕ್ಕೂ ಎದ್ರಕಬಾರ್ದು. ನೀನು ಯಾವ್ದಕ್ಕೂ ಎದ್ರಕೊಳ್ಳಲ್ಲ, ಯಾಕೆ ಇದಕ್ಕೆ ಮಾತ್ರ ಎದ್ರಕತಾ ಇದ್ಯಾ?
ಆದ್ರೂ ಕಣೆ ಪಿಂಕಿ, ನಾನು ಏನೇ ಬಂದರೂ ಎದುರಿಸ್ಬಿಡ್ತೀನಿ, ಯಾವುದೇ ಕಷ್ಟ ಬಂದ್ರೂ ನಿಭಾಯಿಸ್ಬಿಡ್ತೀನಿ. ಆದರೆ ಆ ಗಂಡತ್ರ ಮಾತಾಡೋಕ್ಕೆ ಯಾಕೋ ಭಯ ಆಯ್ತೈತೆ ಕಣೆ. ಮನ್ಸಲ್ಲಿ ಯಾಕೋ ಒಂದ್ ಕಡೆ ಚೂರ್ ಚೂರ್ ಭಯ ಆಯ್ತೈತೆ. ನೀನು ನನ್ನ ಜೊತೆ ಬರೋದನ್ನ ಮರಿಬೇಡ ಪಿಂಕಿ.
ಇವಳ ನೋಡು ಕೆಟ್ಟನ್ ಕಂಡಿ ಮಂಜನ್ನ ಪಸಂದ ಕ್ಯಾಂಡ್ಲಿ. ಲೇ ಪಿಂಕಿ, ಎಮ್ಮೆ ಕಣ್ಣೋಳೆ, ಬಿಡ ಜಾಗನ. ಥು, ನಾಯಿ ಕಣ್ಣೋನೆ, ಎಲ್ಲಿದ್ರು ನನ್ನ ಹಿಂದೆನೆ ಬಂದು ಹಿಂಸೆ ಕೊಡ್ತೀಯಾ? ಹೋಗ ಆ ಕಡೆ, ನಾನು ಅಕ್ಕನ ಹತ್ರ ಏನೋ ಇಂಪಾರ್ಟೆಂಟ್ ಮಾತಾಡ್ತಾ ಇದ್ದೀನಿ. ಲೇ ಲೇ ಗೂಬೆ ಕಣ್ಣೋಳೆ, ನನ್ನನ್ ಮಾತಾಡ್ಸೋದೆ ಕಣೆ ನಿನ್ಗೆ ಇಂಪಾರ್ಟೆಂಟ್, ಆದ್ರೆ ಅಕ್ಕನ ಮಾತಾಡ್ಸೋದು ನನಗೆ ತುಂಬಾ ಇಂಪಾರ್ಟೆಂಟ್. ಬಾರ ಈ ಕಡೆ ಲೇ ಎಮ್ಮೆ ಕಣ್ಣೋಳೆ. ನಾಯಿ ನನ್ ಮಗ ಎಲ್ಲೋದ್ರೂ ಹಿಂದ್ಗಡೆ ನಾಯಿ ಬಾಲ ಇರ್ತದಲ್ಲ, ಹಂಗೆ ನಾನು ಹಿಂದೆನೇ ಇರ್ತಾನೆ. ಏನೋ ಬೊಗಳ್ಕೊಂಡ್ ಸಾಯಿ ಬಾ ನೀನ್ ಈ ಕಡೆ. ಏ ಪಿಂಕಿ, ನಾನ್ ಸಾಯಲ್ಲ ಕಣೆ, ನಾನ್ ಸತ್ರು ಜೊತೆ ನಿನ್ನೆ ಕರ್ಕೊಂಡು ಹೋಗೋದು, ಜ್ಞಾಪನ ಇಟ್ಕೋ.
ಲೇ ಮಂಜ, ಸಾಯ ಮತ್ತು ಯಾಕಾಡ್ತಾ ಇದ್ಯಾ? ಏನ್ ವಿಷಯ ಅಂತ ಹೇಳು.
ಈ ಎಮ್ಮೆ ಕಣ್ಣೋಳು ಅಡ್ಡ ನಿಂತವಳೆ, ಸೈಡ್ ಬಾ ಅಂತ ಹೇಳು. ಲೇ ಪಿಂಕಿ, ಹೋಗೆ ಆ ಕಡೆ. ಏ ಗೂಬೆ ಕಣ್ಣೋಳೆ, ಇಲ್ಲಿಂದಾನೆ ಅಕ್ಕನ್ಗೆ ಹೇಳು, ಇಲ್ಲಿಂದ ಹೇಳ್ಬಿಟ್ಟೆ ನಿನ್ ನಾಲ್ಗೆನು ಉದ್ರೈತದ. ಲೇ ಪಿಂಕಿ, ನಾಲ್ಗೆ ಉದ್ರೋದ್ರೆ ನೀನ್ ಹಿಡ್ಕೊಳ್ಳಲೇ. ಲೇ ಮಂಜ ಗುಜ್ಜ, ನಾನು ನಾಯಿ ತರ ಕಾಣ್ತೀನೇನೋ ನಿನ್ ನಾಲ್ಗೆ ಕಚ್ಕೊಂಡು ಓಡಾಡಕ್ಕೆ? ಲೇ ಎದ್ರೋ ಆ ಕಡೆ. ಏ ಪಿಂಕಿ, ಗೂಬೆ ಕಣ್ಣೋಳೆ, ಇಷ್ಟು ಭಯ ಇದ್ರೆ ಸಾಕು. ಮಂಜ ಮಂಜನ್ ನೋಡಿದ್ರೆ ಇಷ್ಟು ಭಯ ಇಟ್ಕೋ, ಜೀವನದಲ್ಲಿ ಉದ್ಧಾರ ಆಗ್ಬಿಡ್ತೀಯ ನೀನು. ಏ ಗೂಬೆ ನನ್ ಮಗನೇ, ನಾನು ಉದ್ದಾಗೆ ಇದ್ದೀನಿ, ನೀನೇ ಕುಳ್ಳಿಗಿರೋದು. ನೀನ್ ಫಸ್ಟ್ ಉದ್ಧಾರ ಆಗು, ಆಮೇಲೆ ನನ್ನ ಉದ್ಧಾರ ಮಾಡಿವಂತೆ. ಏ ಪಿಂಕಿ, ನೀನ್ ಮಾತಾಡ್ತಾ ಇದ್ರೆ ನನ್ಗೆ ಬೋ ಖುಷಿ ಆಯ್ತೈತ್ ಕಣೆ, ಹಿಂಗೇನೇ ಮಾತಾಡ್ತಾ ಇರು ನನ್ ಜೊತೆ. ಗೂಬೆ ನನ್ ಮಗನ್ಗೆ ನಾನೇನು ಟೇಪ್ ರಿಕಾರ್ಡ್ ಯಾವಾಗ್ಲೂ ಹಿಂಗೆ ಮಾತಾಡಕ್ಕೆ? ಏನ್ ಮಾತು ಅಂತ ಆಡ್ತಾನೆ ನೀನು ಗೂಬೆ ಕಣ್ಣನು.
ಏ ಮಂಜ, ಅವಳ ಜೊತೆ ಕಿತ್ತಾಡ್ತೀಯಾ? ಬಂದಿದ್ ವಿಷಯ ಹೇಳ್ತೀಯಾ?
ಅಕ್ಕ, ಪಿಂಕಿ ಜೊತೆ ಕಿತ್ತಾಡೋದ್ರಲ್ಲಿ ಒಂಥರ ಮಜಾ ಇದೆ, ಅದು ನಿಂಗೆ ಗೊತ್ತಿಲ್ಲ. ಇರ್ಲಿ ಇರ್ಲಿ, ಲೇ ಗೂಬೆ ಕಣ್ಣೋಳೆ, ಆಮೇಲೆ ನಿನ್ನ ವಿಚಾರಿಸ್ಕೊತೀನಿ. ಇವಾಗ ಅಕ್ಕನ್ಗೆ ಬಂದಿರೋ ವಿಷಯ ಹೇಳ್ಬೇಕು ನಾನು. ಗೂಬೆ ನನ್ನ ಮಗ ಯಾವ್ದೋ ಕಿತ್ತೋಗಿರೋ ವಿಷಯ ತಂದಿರ್ತಾನೆ, ಅದಕ್ಕೆ ಇಷ್ಟು ಬಿಲ್ಡಪ್. ಏ ಪಿಂಕಿ, ನಾಯಿ ಮರಿ ತರ ಕುಯ್ ಕುಯ್ ಅಂತೀಯಲೇ, ಜೋರಾಗಿ ಮಾತಾಡಲೇ.
ಏ ಡಿಶುಮ್.
ಅಯ್ಯೋ ಅಕ್ಕ, ಏನಕ್ಕ ಹಿಂಗ್ ಹೊಡ್ದ್ಬಿಟ್ಟೆ? ಅಕ್ಕ, ಯೂಟ್ಯೂಬ್ ರಾಮಕ್ಕ, ಇನ್ನು ಒಂದ್ ಹತ್ತಾಕು ಅವ್ನಿಗೆ ಸಾಕಾಗಲ್ಲ, ಒಂದು ಎರಡು ಕಾಲು ಕೈಯೆಲ್ಲ ಮುರ್ದಿಟ್ಬಿಡು ಅವ್ನಿಗೆ. ಎಷ್ಟ್ ಮಾತಾಡ್ತಾನೆ ನೋಡು. ಲೇ ಗೂಬೆ ಕಣ್ಣೋಳೆ ಪಿಂಕಿ, ನಾನೊಂದ್ ಐದು ಒದೆ ತಗೋತೀನಿ, ನೀನೊಂದ್ ಐದು ಒದೆ ತಗೋ, ಅವಾಗ 10 ಸರೋಯ್ತದೆ. ಬಾ, ಒಂದ್ ಐದು ಒದೆ ತಕೊಳ್ಳಿವಂತೆ ಅಕ್ಕನ ಹತ್ರ. ಅಕ್ಕ ಬಿಡಕ್ಕ, ಕಪಾಳಕ್ ಹೊಡೆದಿದ್ದಲ್ದಿದ ಕಿವಿ ಬೇರೆ ಇಟ್ಕೊಂಡಿದ್ಯಲ್ಲ, ನೋಯ್ತೈತೆ, ಬಿಡಕ್ಕ ಬಿಡಕ್ಕ. ಯೂಟ್ಯೂಬ್ ರಾಮಕ್ಕ, ಎರಡ್ ಕಿವಿ ಎರಡ್ ಕಣ್ಣು ಬಾಯಿ ಎಲ್ಲ ಕಿತ್ತಾಕ್ಬಿಡು ಈ ಮಂಜುಂದು. ನೋಡೋದು ಬೇಡ, ಮಾತಾಡೋದು ಕೇಳಿಸ್ಕೊಳ್ಳೋದು ಬೇಡ, ಅವಾಗ ಸರೋಯ್ತ ನೀನು. ಲೇ ಪಿಂಕಿ, ನನ್ ಮೇಲೆ ಎಷ್ಟು ಪ್ರೀತಿನೇ ನಿಂಗೆ. ಕಣ್ಣು ಕಿವಿ ಬಾಯೆಲ್ಲ ಕಿತ್ಕೊಟ್ರೆ ಅದನ್ನ ಎತ್ಕೊಂಡು ನೀನ್ ಹೋಯ್ತೇನೆ? ಥೂ ಮಂಜ, ನಾನು ನಿನ್ ಕಿವಿ ಕಣ್ಣು ಮೂಗೆಲ್ಲ ಎತ್ಕೊಂಡೋಗಿ ಏನೋ ಮಾಡ್ಲಿಲ್ಲ. ಲೇ ಪಿಂಕಿ, ಉಪೇಂದ್ರಂದು ಫಿಲಂ ನೋಡಿಲ್ವಾ ನೀನು? ಯಾವ್ದೋ ಒಂದ್ ಫಿಲಂ ಅಲ್ಲಿ ಕಣ್ಣು ಕಿವಿ ಕಾಲು ಮೂಗು ಎಲ್ಲ ಕಟ್ ಮಾಡಿ ಕೊಟ್ಬಿಡಲ್ವಾ ಹುಡುಗಿಗೆ? ಹಂಗೆ ನಾನು ಕಣ್ಣು ಬಾಯಿ ಕಿವಿ ಎಲ್ಲ ಕಟ್ ಮಾಡಿ ಕೊಟ್ಬಿಡ್ತೀನಿ, ಇಟ್ಕೊಂಡಿರು ನನ್ನ ನೆನ್ಪಲ್ಲೇ. ಅಕ್ಕ, ಯೂಟ್ಯೂಬ್ ಅಕ್ಕ, ಇಷ್ಟೆಲ್ಲ ಹೊಡೆದ್ರು ಇವ್ನಿಗೆ ಬುದ್ಧಿ ಬರಲ್ಲ. ನಿಜ ಹೇಳತೀನಿ ಕೇಳೇ ಗೆಳತಿ, ನಿಜ ಹೇಳತೀನಿ ಕೇಳೇ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಕಣ್ಣು ಕಿವಿ ಬಾಯಿ ಇಟ್ಕೊಂಡ್ ನೀನ್ ಹೇಗೆ ಇರತಿ, ಕಣ್ಣು ಕಿವಿ ಬಾಯಿ ಇಟ್ಕೊಂಡ್ ನೀನ್ ಹೇಗೆ ಇರತಿ. ಲೇ ಪಿಂಕಿ, ಇಷ್ಟೇ ಇಷ್ಟು ಪಾರ್ಟ್ಸ್ ಮಾತ್ರ ಇಟ್ಕೊಂಡ್ ನೀನ್ ಹೆಂಗೆ ಬದುಕ್ತೀಯ ಭೂಮಿ ಮೇಲೆ? ಲೇ ಮಂಜ ಮಂಜ ಇರ್ಬೇಕು ಕಣಲೇ. ನೋವಲ್ಲಿ ಸಾಯ್ತಾವನೆ, ಆಡ್ ಬೇರೆ ಕೇಡು ಈ ಮುಷ್ಟಿಗೆ. ಅಕ್ಕ ಬಿಟ್ಬಿಡು, ಅವನು ಬಿಡಿಲ್ಲ ಅಂದ್ರೆ ಇನ್ನು ಏನೇನೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಲೇ ಪಿಂಕಿ, ಇವಾಗ ತಾನೇ ಕರೆಕ್ಟ್ ಆಗಿ ನನ್ ದಾರಿಗೆ ಬರ್ತಾ ಇದ್ಯಾ ನೀನು, ವೆರಿ ಗುಡ್.
ಲೇ ಮಂಜ, ಯಾಕೋ ಅಷ್ಟು ದೂರ ಓಡಗಿ ಕುತ್ಕೊಂಡಿದ್ಯಾ?
ಅಕ್ಕ, ನಿನ್ ಹತ್ರ ಇದ್ರೆ ಹೊಡಿತೀಯ, ಕಿವಿ ಗಿಂತೀಯ, ಅದಕ್ಕೆ ನಿನ್ ಹತ್ರ ಬಂದಿಲ್ಲ. ನೋಡು, ನಮ್ಮ ಹುಡುಗಿ ಪಕ್ಕದಲ್ಲಿ ಕುತ್ಕೊಂಡಿದ್ದೀನಿ. ಲೇ ಪಿಂಕಿ, ಸೂಪರ್ ಆಗಿ ಕಾಣ್ತಾ ಇದೀಯ ಕಣೆ ಪಕ್ಕದಲ್ಲಿ ಕುತ್ಕೊಂಡು. ಲೇ ಗೂಬೆ ಕಣೆ, ನಾನು ಸೂಪರ್ ಆಗಿ ಇರೋದು, ನಿನ್ ತರ ಭೂತ ತರ ಇಲ್ಲ ನಾನು. ಲೇ ಪಿಂಕಿ, ನಾನು ಭೂತ ಆದ್ರೆ ನೀನು ಭೂತಿ. ನೋಡು, ಇಬ್ರು ಒಂದೇ ತರ ಇದೀವಲ್ಲ, ಕಣ್ಣು ಬಾಯಿ ಮೂಗೆಲ್ಲ ಒಂದೇ ತರ ಇದೀವಲ್ಲ, ಅದಕ್ಕೆ ನಾನು ಭೂತ ನೀನು ಭೂತಿ.
ಲೇ ಮಂಜ, ಇವಾಗಾದ್ರೂ ಹೇಳೋ, ಏನಕ್ಕೋ ಬಂದೆ ನೀನು? ಯಾಕೋ ಹಿಂಗಾಡ್ತಾ ಇದ್ಯಾ?
ಅಕ್ಕ, ಪಿಂಕಿ ನನ್ ಪಕ್ಕದಲ್ಲಿದ್ರೆ ನನ್ ತಲೆ ಗಿರ್ರ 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 ಅಂತ ತಿರುಗ್ತಾ ಇರ್ತದೆ. ಹ್ಞೂ ಅಕ್ಕ, ಯೂಟ್ಯೂಬ್ ರಾಮಕ್ಕ, ಇವನ್ ತಲೆ ವಾಷಿಂಗ್ ಮಿಷಿನ್, ಬಟ್ಟೆ ಹಾಕ್ಬಿಟ್ರೆ ಗಿರ್ರ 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 ಅಂತ ತಿರುಗ್ತದಲ್ಲ, ಹಂಗೆ ಇವನ್ ತಲೆನೂ ನನ್ನ ನೋಡ್ಬಿಟ್ಟು ಗಿರ್ರ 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 ಅಂತ ತಿರುಗ್ಬಿಡ್ತದೆ. ಏ ಥೂ, ಗೂಬೆ ಕಣ್ಣೋನೆ, ಏನ್ ಮಾತು ಅಂತ ಆಡ್ತೀಯ ನೀನು?
ಲೇ ಮಂಜ, ಇವಾಗಾದ್ರೂ ಯಾಕೆ ಬಂದೆ ಅಂತ ಬೊಗಳು. ಇವಾಗಂತೂ ಇಲ್ಲಿರೋ ದೊಣ್ಣೆ ತಗೊಂಡು ಬೂಡೆ ಹೊಡೆದಾಕ್ಬಿಡ್ತೀನಿ ನೋಡಿ ನಿನ್ಗೆ, ನನ್ಗೆ ಅಷ್ಟು ಕೋಪ ಬತ್ತೈತೆ.
ಅಕ್ಕ, ಕೂಲ್ ಕೂಲ್ ಕೂಲ್, ಒಂದು ಒಳ್ಳೆ ವಿಷಯ. ಗಂಡ್ ಜೊತೆ ನಿನ್ನನ್ನ ಮಾತಾಡ್ಸಕ್ಕೆ ಅಜ್ಜಿ ಅಲ್ಲಿರೋರು ಎಲ್ಲ ಒಪ್ಕೊಂಡ್ಬಿಟ್ರು, ಅದ್ರಲ್ಲಿ ರಾಮಜ್ಜನು ಒಪ್ಕೊಂಡ್ಬಿಟ್ರು ಕಣಕ್ಕ. ನೀನ್ ಇವಾಗ ಗಂಡ್ ಜೊತೆ ಆರಾಮಾಗಿ ಮಾತಾಡ್ಬೋದು, ನಿನ್ ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಡು.
ಲೇ ಮಂಜ, ಇದನ್ನ ಆವಾಗ್ಲೇ ಹೇಳೋದಲ್ವೇನಲೇ? ನಮ್ಮ ಅಜ್ಜಿ, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಒಪ್ಕೊಂಬಿಟ್ರಾ ಗಂಡ ಜೊತೆ ಮಾತಾಡಕ್ಕೆ?
ಅಕ್ಕ, ಮಂಜ ಇರೋ ಜಾಗದಲ್ಲಿ ಎಲ್ಲ ಕೆಲಸ ಸಕ್ಸಸ್, ಎಲ್ಲಾರು ಒಪ್ಕೊಳ್ಬೇಕು. ನಾನು ನಿಮ್ಮ ಅಜ್ಜಿಗೆ ಹೇಳಿ ಎಲ್ಲರನ್ನೂ ಒಪ್ಪಿಸ್ಬಿಟ್ಟಿದೀನಿ.
ಲೇ ಮಂಜ, ಒಳ್ಳೆ ಕೆಲಸ ಮಾಡಿದ್ಯಾ. ನನ್ನ ಹತ್ರ ಅನ್ಯಾಯವಾಗಿ ಒದೆ ತಿನ್ಬಿಟ್ಟೆ, ಕಿವಿನೂ ಕೂಡ ಹಿಂಡ್ಬಿಟ್ಟೆ. ಏನು ಅನ್ಕೋಬೇಡ ಕಣೋ. ಏ ಯೂಟ್ಯೂಬ್ ರಮಕ್ಕ, ಏನು ಇಷ್ಟೊಂದು ಖುಷಿಯಾಗಿ ನಗ್ತಾ ಇದೆಯಲ್ಲ? ಅಜ್ಜಿ, ಮಂಜ ಏನೋ ಜೋಕ್ಸ್ ಹೇಳ್ದ, ಅದಕ್ಕೆ ನಗ್ತಾ ಇದ್ದೀನಿ. ಹೇಳಜ್ಜಿ. ಯೂಟ್ಯೂಬ್ ರಮಕ್ಕ, ಗಂಡನ ಹಿಂದ್ಗಡೆ ಆ ತೊಟ್ಟಿ ಮನೆ ಐತಲ್ಲ, ಅಲ್ಲಿ ಕಳ್ಸಿದೀನಿ. ಹೋಗು ನೀನು, ಹೋಗಿ ಏನೋ ಕಷ್ಟ ಸುಖ ಎಲ್ಲ ಮಾತಾಡ್ಕೊ, ನಿನ್ಗೆ ಏನೇನ್ ಡೌಟ್ ಐತೋ ಎಲ್ಲ ಕ್ಲಿಯರ್ ಮಾಡ್ಕೊ. ಅಜ್ಜಿ ಅಜ್ಜಿ, ನಾನು ಒಬ್ಬಳಿಗೆ ಹೋಗಕ್ಕೆ ಒಂಥರ ನಾಚಿಕೆ ಆಯ್ತೈತೆ, ಪಿಂಕಿನ ಕರ್ಕೊಂಡು ಹೋಗ್ತೀನಿ ಕಣಜ್ಜಿ. ಸರಿ ಯೂಟ್ಯೂಬ್ ರಮಕ್ಕ, ಪಿಂಕಿ ಏನು ಬೇರೆಯವಳಲ್ಲ, ಅವಳು ನಮ್ಮನೆ ಮಗಳಿದ್ದಂಗೆ. ಕರ್ಕೊಂಡು ಹೋಗು, ಬೇಗ ಮಾತಾಡ್ಬಿಟ್ಟು ಬೇಗ ಬಂದ್ಬಿಡ್ರಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಯೂಟ್ಯೂಬ್ ರಮಕ್ಕ ಗಂಡ ಜೊತೆ ಮಾತಾಡಿ ಅವಳದು ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೋಬೇಕಂತೆ. ಮುಂದೆ ಒಳ್ಳೊಳ್ಳೆ ವಿಡಿಯೋ ಬರುತ್ತೆ, comedy ವಿಡಿಯೋ, ಯಾರು ಮಿಸ್ ಮಾಡ್ಕೋಬೇಡಪ್ಪ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸು ಕೂಡ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.